ಬದುಕಿನಲ್ಲಿ ನಾವು ಯಾರನ್ನು ಅಂಡರ್ ಎಸ್ಟಿಮೇಟ್ ಮಾಡಲಿಕ್ಕೆ ಹೋಗಬಾರ್ದು. ಒಂದು ಉದಾಹರಣೆಯನ್ನು ಹೇಳೋ ಮೂಲಕ ಮಾತುಗಳನ್ನ ಪ್ರಾರಂಭ ಮಾಡ್ತೇವೆ. ಬಿಲ್ ಕ್ಲಿಂಟನ್ನು ಅಮೇರಿಕೆ ಪ್ರೆಸಿಡೆಂಟ್ ಆಗಿದ್ದ ಕಾಲಘಟ್ಟ ಅದು. ವೈಟ್ ಹೌಸ್ನಲ್ಲಿರ್ತಾರೆ. ಒಂದು ದಿನ ಅವರಿಗೆ ಒಂದು ಆಮಂತ್ರಣ ಬರುತ್ತೆ. ಸುಮಾರು ವೈಟ್ ಹೌಸ್ನಿಂದ ಒಂದು ಅರವತ್ತು ಕಿಲೋಮೀಟರ್ ದೂರದಲ್ಲಿ ಒಂದು ಕಾರ್ಯಕ್ರಮ ಇರ್ತದೆ. ಆ ಕಾರ್ಯಕ್ರಮದ ಸಂಘಟಕರು ಬಿಲ್ ಕ್ಲಿಂಟನ್ನವರನ್ನು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತಾರೆ. ಹಾಗೆಯೇ ಅವ್ರದ್ದು ಇನ್ನೊಂದು ವಿನಂತಿ ಏನು ಅಂದರೆ, ನೀವು ಬರುವಾಗ ನಿಮ್ಮ ಶ್ರೀಮತಿ ಹಿಲೇರಿ ಕ್ಲಿಂಟನ್ರನ್ನು ಕೂಡ ಜೊತೆ ಕರ್ಕೊಂಬರ್ಬೇಕು ಅಂತ, ಸಪತ್ನಿ ಸಹಿತರಾಗಿ ಬರಬೇಕು ಅಂತ ಅವರ ಆಗ್ರಹ. ಆಯಿತು, ಜನರ ಆಗ್ರಹ ಅಂತ ಒಪ್ಕೊಳ್ತಾರೆ. ಕಾರ್ಯಕ್ರಮ ಎಂಟು ದಿನಗಳ ನಂತರ ನಿಗದಿಯಾಗಿರ್ತದೆ. ಸೊ ಈ ಒಂದು ಅವಧಿನಲ್ಲಿ ಆ ಹಿಲೇರಿ ಕ್ಲಿಂಟನ್ ಅವರಿಗೆ ಒಂದು ವಿಷಯ ಗೊತ್ತಾಗುತ್ತೆ. ಇವರು ಕಾರ್ಯಕ್ರಮಕ್ಕೆ ಹೋಗುವಂಥ ಸ್ಥಳ ಏನಿದೆ, ವೈಟ್ ಹೌಸ್ ಮತ್ತು ಆ ಸ್ಥಳದ ಮಧ್ಯದಲ್ಲಿ ಹಿಲೇರಿ ಕ್ಲಿಂಟನ್ರ ಒಬ್ಬ ಸ್ನೇಹಿತ, ಸ್ಕೂಲ್ಮೇಟ್, ಕ್ಲಾಸ್ಮೇಟು ಒಂದು ಪೆಟ್ರೋಲ್ ಬಂಕ್ ಹಾಕ್ಕೊಂಡು ಜೀವನ ನಡೆಸ್ತಾ ಇರ್ತಾನೆ. ಸೊ ಇದು ಮೆಸೇಜು ಹಿಲೇರಿ ಕ್ಲಿಂಟನ್ರಿಗೆ ಗೊತ್ತಾಗತ್ತೆ. ಓ, ನನ್ನ ತುಂಬ ಆಪ್ತ ಸ್ನೇಹಿತ, ಸ್ಕೂಲ್ಮೇಟು, ಕ್ಲಾಸ್ಮೇಟು, ಹೇಗಾದರೂ ನಾವು ಆನ್ the way ಆತನ ಪೆಟ್ರೋಲ್ ಬಂಕ್ ಇರೋದರಿಂದ ಹೋಗುವಾಗ ಒಂದು ವಿಸಿಟ್ ಕೊಟ್ಟು ಹೋಗೋಣ, ಅವನಿಗೆ ಖುಷಿಯಾಗುತ್ತೆ ಹಾಗೆ ಅಂತ. ತಕ್ಷಣ ಆತನಿಗೆ ಮೆಸೇಜ್ ಹೋಗುತ್ತೆ ಪೆಟ್ರೋಲ್ ಬಂಕ್ ಮಾಲೀಕನಿಗೆ, ಹೀಗೆ ಪ್ರೆಸಿಡೆಂಟ್ ಬಿಲ್ ಕ್ಲಿಂಟನ್ನು ಮತ್ತು ಹಿಲೇರಿ ಕ್ಲಿಂಟನ್ನು ನಿಮ್ಮ ಪೆಟ್ರೋಲ್ ಬಂಕಿಗೆ ಒಂದು ಛೋಟಾ ಸಾ ವಿಸಿಟ್ ಕೊಟ್ಟು, ಒಂದು ಸ್ಮಾಲ್ ವಿಸಿಟ್ ಕೊಟ್ಟು ಹೋಗ್ತಾರೆ ಅಂತ. ಅವನಿಗೆ ಖುಷಿನೇ ಖುಷಿ. ಅಮೇರಿಕಾದ ಪ್ರೆಸಿಡೆಂಟ್ ಆತನ ವೈಫು ಪೆಟ್ರೋಲ್ ಬಂಕಿಗೆ ಬಂದು ವಿಸಿಟ್ ಕೊಡ್ತಾರೆ ಅಂದರೆ ಸಾಮಾನ್ಯದ ಮಾತಾ ಅದು. ರಾಷ್ಟ್ರಪತಿ, ರಾಷ್ಟ್ರಾಧ್ಯಕ್ಷ, ತುಂಬ ಖುಷಿಯಾಗುತ್ತೆ ಅವನಿಗೆ. ಆತ ತನ್ನ ಪೆಟ್ರೋಲ್ ಬಂಕನ್ನು ತುಂಬ ಶೃಂಗಾರ ಮಾಡ್ತಾನೆ. ಅವರಿಗೆ ಒಳ್ಳೆಯ welcome ಮಾಡೋದಕ್ಕೆ ತನ್ನ ಪೆಟ್ರೋಲ್ ಬಂಕನ್ನು ಭಾಳ ಅಚ್ಚುಕಟ್ಟಾಗಿ ಸುಸಜ್ಜಿತವಾಗಿ ಸನ್ನದ್ಧಗೊಳಿಸ್ತಾನೆ. ಸೊ ಪರ್ಟಿಕ್ಯುಲರ್ ಡೇ, ನಿಗದಿತ ದಿನ ಹಿಲೇರಿ ಕ್ಲಿಂಟನ್ನು ಬಿಲ್ ಕ್ಲಿಂಟನ್ನು ಲೆಮೋಸಿನ್ದಲ್ಲಿ ಕೂತ್ಕೊಂಡು ಅವರ ಕಾರ್ಯಕ್ರಮಕ್ಕೆ ಹೋಗುವ ಸಂದರ್ಭದಲ್ಲಿ ಆ ಪೆಟ್ರೋಲ್ ಬಂಕಿಗೆ ವಿಸಿಟ್ ಕೊಡ್ತಾರೆ. ತುಂಬ ಖುಷಿ ಮಾಲೀಕನಿಗೆ, ಹಳೆಯ ನೆನಪುಗಳು, ಸ್ಕೂಲ್ ಮೇಟು ಹಿಲೇರಿ ಕ್ಲಿಂಟನ್ನು ತುಂಬ ಸುಸಜ್ಜಿತವಾದಂತಹ ವ್ಯವಸ್ಥೆ ಮಾಡಿರ್ತಾನೆ, ಕೇಕ್ ಕಟ್ ಮಾಡ್ತಾರೆ, ರಿಬ್ಬನ್ ಕಟ್ ಮಾಡ್ತಾರೆ, ಸಂಭ್ರಮ ಎಲ್ಲನೂ ಆಗತ್ತೆ. ಸೊ ಆಗಿ ಹತ್ತು ಹತ್ತು ಹದಿನೈದು ನಿಮಿಷ ಅಲ್ಲಿ ಕಳೆದ್ಬಿಟ್ಟು ಆಮೇಲೆ ಬಿಲ್ ಕ್ಲಿಂಟನ್ನು ಹಿಲೇರಿ ಕ್ಲಿಂಟನ್ ಬಂದು ಕಾರ್ನಲ್ಲಿ ಕೂತ್ಕೊಳ್ತಾರೆ. ಆವಾಗ ಬಿಲ್ ಕ್ಲಿಂಟನ್ಗೆ ಸ್ವಲ್ಪ ಹಿಲೇರಿ ಕ್ಲಿಂಟನನ್ನು ಚುಡಾಯಿಸಬೇಕು ಅಂತ ಅನ್ನಿಸ್ತದೆ. ಸೊ ಅದಕ್ಕೋಸ್ಕರ ಅವನು ಹಿಲೇರಿ ಕ್ಲಿಂಟನ್ರಿಗೆ ಹೇಳ್ತಾನೆ, ನೋಡು, ಅಕಸ್ಮಾತ್ ನೀನೇನಾದರೂ ನನ್ನನ್ನು ಮದುವೆ ಆಗದೆ ನಿನ್ನ ಸ್ಕೂಲ್ ಮೇಟ್ ಅಂತ ನಿನ್ನ ಕ್ಲಾಸ್ಮೇಟ್ ಅಂತ ಆ ಪೆಟ್ರೋಲ್ ಬಂಕ್ ಮಾಲೀಕನನ್ನು ಮದುವೆ ಆಗಿದ್ದರೆ ಇವತ್ತು ನಿನ್ನ ಸ್ಟೇಟಸ್ ಏನಿರ್ತಾ ಇತ್ತು? What will be your status? ಏನಾಗಿರ್ತಾ ಇದ್ದೆ ನೀನು? ಏನಾಗಿರ್ತಾ ಇದ್ಲು? ಪೆಟ್ರೋಲ್ ಬಂಕ್ ಮಾಲೀಕನ ಹೆಂಡತಿಯ ಆಗಿರ್ತಾ ಇದ್ಲು. ನೀನು ನನ್ನನ್ನು ಮದುವೆ ಆಗಿದ್ದರಿಂದ ನೀನಿವತ್ತು ಅಮೇರಿಕಾದ ಪ್ರೆಸಿಡೆಂಟರ ಪತ್ನಿಯಾಗಿದ್ದೀಯಾ ಅಂತ ಸುಮ್ಮನೆ ಚೈಡೆಡ್ ಅಂತೀವಲ್ಲ, ಸುಮ್ಮನೆ ಚೀಡಾಯಿಸ್ತಾನೆ. ಅವಳು ಅವಳು ಮಹಾ ಹಿಲರಿ ಕ್ಲಿಂಟನ್ನು. ಅವಳು ಹೇಳ್ತಾಳೆ, ನೋಡಿ, ಅಕಸ್ಮಾತ್ ನೀವೇನಾದರೂ ನನ್ನನ್ನು ಮದುವೆ ಆಗದೆ ಆತ ನನ್ನನ್ನು ಮದುವೆ ಆಗಿದ್ದರೆ ನೀವು ಅಮೇರಿಕಾದ ಪ್ರೆಸಿಡೆಂಟ್ ಆಗಿರ್ತಾ ಇರಲಿಲ್ಲ, ಆತ ಅಮೇರಿಕಾದ ಪ್ರೆಸಿಡೆಂಟ್ ಆಗಿರ್ತಾ ಇದ್ದ. ನನ್ನ ಕಾಲಗುಣದಿಂದ ನಿಮಗೆ ಯೋಗ ಮತ್ತು ಯೋಗ್ಯತೆ ಬಂದಿದೆ, ನಿಮ್ಮ ಕಾರಣದಿಂದ ನನಗೆ ಯೋಗ ಮತ್ತು ಯೋಗ್ಯತೆ ಬಂದಿಲ್ಲ ಅನ್ನೋ ಮಾತನ್ನು ಹೇಳ್ತಾರೆ. ಯಾಕೆ ನಾನು ಈ ಮಾತನ್ನು ಹೇಳ್ತೇನೆ ಅಂದರೆ, ಇದು ಅಬಲಾ ಸಬಲೀಕರಣದ ಕಾಲಘಟ್ಟ ಇದು. ನಾವು ಯಾರನ್ನೂ ಕೂಡ ಅಂಡರ್ ಎಸ್ಟಿಮೇಟ್ ಮಾಡಲಿಕ್ಕೆ ಆಗೋದಿಲ್ಲ. ಒಂದು ಕಾಲ ಇತ್ತು, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಹ ಅಂತ. ಆದರೆ ಇವತ್ತು ಆ ಕಾಲಘಟ್ಟವನ್ನು ನಾವು ದಾಟಿ ನಾರಿ ಶಕ್ತಿ ಜಿಂದಾಬಾದ್ ಅನ್ನೋ ಕಾಲಘಟ್ಟವನ್ನು ತಲುಪಿದ್ದೇವೆ. ಆಗಲೇ ಬಸವರಾಜ್ ಪಾಟೀಲ್ರವ್ರು ಹೇಳುವಾಗ ಕಿಷ್ಕಿಂದೆನಲ್ಲಿ ಕಿಷ್ಕಿಂದೆ ಅಂತಹ ಒಂದು ಅಲಕ್ಷಿತ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥ ಹೆಣ್ಮಕ್ಳಿಗೆ ತಾವೆಲ್ಲಿದ್ದೀವಿ, ಎಂಥ ಸ್ಥಳದಲ್ಲಿದ್ದೀವಿ ಅನ್ನುವಂಥ ಪ್ರಾಥಮಿಕ ಅರಿವು ಕೂಡ ಇಲ್ಲದಂತಹ ಒಂದು ಸಮಯದಲ್ಲಿ ಅವರು ಮಾಡಿದಂಥ ಒಂದು ಅದ್ಭುತವಾದ ಕ್ರಾಂತಿ ಕಾರಣದಿಂದಾಗಿ ಇವತ್ತು ಇಡೀ ಆ ಕ್ಷೇತ್ರ ಜಾಗೃತವಾಗಿದೆ. ಅಲ್ಲಿ ದಿನನಿತ್ಯದಲ್ಲಿ ಕೂಡ ಜನಗಳು ಬಂದು ಹೋಗ್ತಾ ಇದ್ದಾರೆ ಅನ್ನೋದನ್ನು ನಾವು ಗಮನಿಸಿದಾಗ ಯಾವ ರೀತಿ ನಾವು ಕ್ರಾಂತಿಯನ್ನು ಮಾಡಬಹುದು ಅನ್ನೋದನ್ನು ನಾವು ಗಮನಿಸಬೇಕು. ಗೋವಿಂದಾಚಾರ್ಯರು ಒಂದು ಮಾತನ್ನು ಹೇಳಿದರು, ಇವಾಗ ಅರ್ಜೆನ್ಸಿ ಇದೆ, ಸ್ಪೆಷಲ್ ಅರ್ಜೆನ್ಸಿ ಇದೆ. ಇವಾಗ ಏನನ್ನೇ ಮಾಡಬೇಕು ಅಂದಾಗ ನಾವು ಮಾಡಲಿಕ್ಕೆ ಕಂಕಣಬದ್ಧರಾಗಬೇಕು. ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ನೀನೊಲಿದರೆ ಕೊರಡು ಕನುವರದಯ್ಯ, ನೀನೊಲಿದರೆ ಬರಡು ಹಯನಹುದಯ್ಯ, ನೀನೊಲಿದರೆ ವಿಷವು ಅಮೃತಬಹುದಯ್ಯ, ನೀನೊಲಿದರೆ ಸಕಲ ಪಡಿಪದಾರ್ಥಗಳು ಇದರಲ್ಲಿರ್ಪು ಅಂತ ಯಾರು ಹೇಳಿದರು?
ಯಾರು ಹೇಳಿದರು? ಹಾಂ, ಬಸವಣ್ಣವರು ಹೇಳಿದರು. ಕಳಬೇಡ ಕೊಲಬೇಡ ಹುಸಿಯ ನುಡಿಯಲ್ಲ ಬಿಡ ಅಂತ ಯಾರು ಹೇಳಿದರು? ಹಾಂ, ನಾವೇನು ಮಾಡೋದು? ನಾ ಇದು ಯಾರು ಹೇಳಿದರು ಅಂತಂದರೆ ಬಸವಣ್ಣವ್ರು ಹೇಳಿದರು. ಆ ಜವಾಬ್ದಾರಿ ಅವ್ರಿಗೆ, ಅದು ಅವ್ರಿಗೆ ಅವರೇ. ಯಾರು ಹೇಳಿದರು ಕಳಬೇಡ ಕೊಲಬೇಡ? ನಾವು ಹೇಳಿಲ್ಲ. It is not our responsibility. ಬಸವಣ್ಣವ್ರು ಹೇಳಿದ್ದಾರೆ, ಅವರು ಮಾಡಬೇಕಾದದ್ದು ಅದು. So then what you then what is your responsibility? ನೀವೇನು ಹೇಳಬೇಕು? ಕಳಬೇಡ ಕೊಲಬೇಡ ಬಸ ಹುಸಿಯ ನುಡಿಯಲು ಬೇಡ ಅಂತ ಅವತ್ತು ಬಸವಣ್ಣವ್ರು ಹೇಳಿದರು. ಇವತ್ತು ಆ ಮಾತನ್ನು ನಾನು ಹೇಳ್ತೇನೆ, ಅದು ನನ್ನ ಜವಾಬ್ದಾರಿನೂ ಕೂಡ ಅಂತ ಹೇಳಿದರೆ ಅದು ಸತ್ವ, ಅದು ಶಕ್ತಿ, ಅದು ಸಾಮರ್ಥ್ಯ. So take responsibility. Responsibility, ಜವಾಬ್ದಾರಿಯನ್ನು ನೀವು ತಗೊಳ್ಳೋದೇ ಇದ್ದರೆ ನೀವು ಸಾಧನೆ ಮಾಡೋದು ಹೇಗೆ ಸಾಧ್ಯ? ಇವತ್ತು ಅವರು ಹೇಳಿದಂಗೆ ಅದನ್ನು ನಾವು ಇಡೀ ಆ ಕಲ್ಯಾಣ ಕರ್ನಾಟಕದಲ್ಲಿ ಒಂದು ಅದ್ಭುತವಾದಂಥ ಕ್ರಾಂತಿಯನ್ನು ಮಾಡಬೇಕಾದ್ರೆ ಇಪ್ಪತ್ತು ವರ್ಷಗಳ ಐವತ್ತು ವರ್ಷಗಳ ತಪಸ್ಸಿದೆ. ಆ ತಪಸ್ಸಿಲ್ಲದೆ ಅಂಥ ಒಂದು ಅದ್ಭುತವಾದಂಥ ಕೆಲಸ ಆಗಲಿಕ್ಕೆ ಸಾಧ್ಯವಾಗೋದಿಲ್ಲ. ಆದ್ದರಿಂದ ಯಾವುದನ್ನೇ ಆದರೂ ಕೂಡ ನಾವು ಒಂದು ಸಾಮರ್ಥ್ಯವಾಗಿ ಒಂದು ಒಂದು ಸವಾಲಾಗಿ ಅದನ್ನು ತೆಗೆದುಕೊಂಡು ಅದರಲ್ಲಿ ಮುಂದೆ ನಡಿಬೇಕಾಗ್ತದೆ. ಆ ನಿಟ್ಟಿನಲ್ಲಿ, ಯಾಕಂದರೆ ಗೊತ್ತಿದೆ ನಾವೆಲ್ಲರೂ ಕೂಡ ಚಾರ್ ದಿನ ಕಾ ಚಾಂದನಿ ಫಿರ್ ವಹಿ ಅಂಧೇರಿ ರಾತ್, ಬರ್ತೇವೆ, ಕೆಲವು ದಿವಸ ಇರ್ತೇವೆ, ಹೋಗ್ತೇವೆ. ಒಂದು ಗಣಪತಿ ಫಿಲಾಸಫಿ ಅಂತಿದೆ. ಗಣಪತಿ ಫಿಲಾಸಫಿ ಅಂದ್ರೇನು? ಗಣಪತಿಯನ್ನು ನಾವು ಪ್ರತಿ ವರ್ಷ ಕರೀತೇವೆ, ಕಳಿಸ್ತೇವೆ. ಆವಾಹಯಾಮಿ, ಗಣಪತಿಂ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ, then ವಿಸರ್ಜಯಾಮಿ. ಇದು ಬರೀ ಗಣಪತಿ ಫಿಲಾಸಫಿನಾ? ಇದು ಬರೀ ಗಣಪತಿ ಫಿಲಾಸಫಿನ? ಇದು ನಮ್ಮ ಫಿಲಾಸಫಿನೂ ಹಾಗೇನೆ. ನಾವು ನಮ್ಮ ತಂದೆ ತಾಯಿಗಳು ಆವಾಹಯಾಮಿ ಅಂತ ಕರೀತಾರೆ, ಸ್ಥಾಪಯಾಮಿ ಅಂತ ಇಡ್ತಾರೆ, ಪೂಜೆಯಾಮಿ ಅಂತ ಇರ್ತೀವಿ, ಕೊನೆಗೊಂದು ದಿವಸ ವಿಸರ್ಜಯಾಮಿ. This is not only the philosophy of Ganapati, ನಮ್ಮ ಫಿಲಾಸಫಿನೂ ಹಾಗೆ. ಆದರೆ ಈ ಮಧ್ಯದಲ್ಲಿ ಏನೋ ಒಂದು ಬದುಕಿದೆಯಲ್ಲ, ಇದನ್ನು ನಾವು ಸಾರ್ಥಕ ಮಾಡಬೇಕಾಗಿದೆ. ನಾವು ಹ್ಯೂಮನ್ ಬೀಯಿಂಗ್ಸ್ ಅನ್ನೋದನ್ನು ಸಾಬೀತು ಮಾಡಬೇಕಾಗಿದೆ. ಬಹಳ ಮನುಷ್ಯನ ಮೇಲಿರ್ತಕ್ಕಂಥ ಬಹುದೊಡ್ಡ ಜವಾಬ್ದಾರಿ ಏನು ಅಂದರೆ ನಾವು ಹ್ಯೂಮನ್ ಬೀಯಿಂಗ್ಸು ಅಂತ ನಾವು ಇಸ್ಟ್ಯಾಬ್ಲಿಷ್ ಮಾಡಬೇಕು. ಯಾಕಂದರೆ man is also a animal. Social animal ಅಂತೀರಾ, ಥಿಂಕಿಂಗ್ ಎನಿಮಲ್ ಅಂತೀರಾ, ಲಾಫಿಂಗ್ ಎನಿಮಲ್ ಅಂತೀರಾ, talking animal, walking animal, he is also an animal. ಆದರೆ ನಮ್ಮ ಮೇಲೆ ಇರ್ತಕ್ಕಂಥ ಜವಾಬ್ದಾರಿ ಮನುಷ್ಯನಾಗಿ ಹುಟ್ಟಿದ ಮೇಲೆ, ಯಾಕಂದರೆ ದಾಸರೆಲ್ಲ ಹೇಳ್ತಾರೆ ನರಜನ್ಮ ಅನ್ನೋದು ತುಂಬ ಶ್ರೇಷ್ಠ, ಅದನ್ನು ಹಾನಿ ಮಾಡಬೇಡಿ ಹುಚ್ಚಪ್ಪಗಳಿರ ಅಂತ ತಿವುದು ಬುದ್ಧಿ ಹೇಳ್ತಾರೆ. ಸೊ ನಾವು ಒಂದು ಸಾಮಾಜಿಕ ಪ್ರಾಣಿಯಾಗಿ, ನಡೆದಾಡೋ ಪ್ರಾಣಿಯಾಗಿ, ನಗುವ ಪ್ರಾಣಿಯಾಗಿ ಹೋಗಬಾರ್ದು. ನಾವು ಮನುಷ್ಯರು ಅನ್ನೋದನ್ನು ಸಾಬೀತು ಮಾಡಬೇಕಾಗಿದೆ. ಅದೇ ಒಂದು ಬ ಬಹುದೊಡ್ಡ ಕೆಲಸ. ಎಲ್ಲರೂ ಬರ್ತಾರೆ, ಎಲ್ಲರೂ ಇರ್ತಾರೆ, ಎಲ್ಲರೂ ಹೋಗ್ತಾರೆ. ಆದರೆ ಯಾಕೆ ಕೆಲವರ ಜೀವನ ಅರ್ಥಪೂರ್ಣ ಅನ್ನಿಸ್ತದೆ, ಕೆಲವರಿಗೆ ಯಾಕೆ ಗೌರವ ಸಿಗ್ತದೆ ಅಂದರೆ ಅವರು ಮಾಡಿದಂಥ ಸಾಧನೆ. ಇವತ್ತು ನಾಡೆಲ್ಲ ನಮ್ಮ ಗುರುರಾಜ ಕರಜಗಿ ಅವರನ್ನು ಗುರುತಿಸ್ತದೆ, ವೀಣಾ ಬನ್ನಂಜೆ ಅವರನ್ನು ಗುರುತಿಸ್ತದೆ, ಗೋವಿಂದಾಚಾರ್ಯರನ್ನು ಗುರುತಿಸ್ತದೆ, ಪಾಟೀಲರನ್ನು ಗುರುತಿಸ್ತದೆ. ಯಾಕೆ ಅಂದರೆ ಅವರು ಇನ್ನಷ್ಟು ಎಫರ್ಟ್ಸನ್ನು ಹಾಕಿ ಆ ಬದುಕಿಗೆ ಒಂದು ಅರ್ಥ ತುಂಬಿದ್ದಾರೆ.
ಬದುಕನ್ನು ಬದುಕೋದನ್ನು ಕಲಿಸ್ತಾರೆ. ಭಾಳಷ್ಟು ಜನಕ್ಕೆ ಗೊತ್ತೇ ಇಲ್ಲ ನಮಗೆ. ನಮಗೆ ಬದುಕಿನ ಬಗ್ಗೆ ತೀ ತೀರ್ಮಾನನೇ ಇಲ್ಲ, ನಿಶ್ಚಿತನೇ ಇಲ್ಲ. ಸೊ ಈ ಕಾರಣದಿಂದಾಗಿ ನಾವು ನಮ್ಮನ್ನು ಮಾನವರೆಂದು ಸಾಬೀತು ಮಾಡಿಕೊಳ್ಳೋಕ್ಕೆ ಆಗ್ತಾ ಇಲ್ಲ. ನಿಜವಾಗಿಯೂ ಕೂಡ ಭಾರತ ಭಾಳ ಅದ್ಭುತವಾದ, ಆಗಲೇ ಹೇಳಿದರು ಗೋವಿಂದಾಚಾರ್ಯ ಹೇಳಿದರು, ಎಂಥ ಭಾರತ ನಾವು, ಶ್ರೇಷ್ಠ ಭಾರತ ಇದು, ಕ್ಷಮೆ ಮತ್ತು ಕ್ಷಮತೆ ಇರುವಂಥ ಭಾರತ ಇದು. ಭಾರತ ಏನು ಅಂತ ಕೇಳಿದರೆ ಇಲ್ಲಿ ಕ್ಷಮೆನೂ ಇದೆ, ಕ್ಷಮತೆನೂ ಇದೆ. ಕ್ಷಮೆ ಕ್ಷಮತೆಗಳ ಕೂಡಲ ಸಂಗಮ ಭಾರತ. ಅದಕ್ಕಿಂತ ಭಾರತ ಶ್ರೇಷ್ಠ ಭಾರತ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ. ಒಂದು ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದು ಹಿಂದಿ ಒಳಗೆ ಒಂದು ಶಾಯರಿ ಇದೆ, ಏಕ್ ಗಲ್ತಿ ಕರೆ ತೋ ನಾದಾನ್, ದೋ ಗಲ್ತಿ ಕರೆ ತೋ ಅಂಜಾನ್, ತೀನ್ ಗಲ್ತಿ ಕರೆ ತೋ ಸೈತಾನ್. ಏಕ್ ಗಲ್ತಿ ಕರೆ ತೋ ಅಂಜಾನ್, ದೋ ಗಲ್ತಿ ಕರೆ ತೋ ನಾದಾನ್, ತೀನ್ ಗಲ್ತಿ ಕರೆ ತೋ ಸೈತಾನ್, ಬಾರ್ ಬಾರ್ ಗಲ್ತಿ ಕರೆ ತೋ ಪಾಕಿಸ್ತಾನ್, ಹರ್ ಬಾರ್ ಮಾಫ್ ಕರೆ ತೋ ಹಿಂದೂಸ್ತಾನ್. ಇದು ಇಂಡಿಯನ್. ಯಾಕಂದರೆ ಅಂಥ ಒಂದು ಸೌಹಾರ್ದ, ಅಂಥ ಒಂದು ಕಾರುಣ್ಯವನ್ನು ಎದೆಯಲ್ಲಿಟ್ಟುಕೊಂಡು ಬೆಳೆದವರು ನಾವು. ನಮಗೆ ಧರ್ಮ ಅಂದರೆ ದಯೆ, ನಮಗೆ ಧರ್ಮ ಅಂದರೆ ಕಾರುಣ್ಯ, ನಮಗೆ ಧರ್ಮ ಅಂದರೆ ಕ್ರೌರ್ಯ ಅಲ್ಲ, ನಮಗೆ ಧರ್ಮ ಅಂದರೆ ಕಾಳಜಿ. ನಮ್ಮ ಬಸವಾದಿ ಶರಣರು ನಮಗೆ ದಯವೇ ಧರ್ಮದ ಮೂಲವಯ ಅಂತ ಕಲಿಸಿದ ಕಲಿಸಿದ್ದಾರೆ. ಆದರೆ ಇವತ್ತಿನ ಕಾಲಘಟ್ಟದಲ್ಲಿ ನಾವು ನೋಡಿದಾಗ ಧರ್ಮ ಅನ್ನೋದು ಆವೇಶ ಆಗಿದೆ, ರಾಜಕಾರಣ ಅನ್ನೋದು ಆಮಿಷ ಆಗಿದೆ. ಧರ್ಮ ಆಮಿಷವಾಗಿದೆ, ರಾಜಕಾರಣ ಆವೇಶವಾಗಿದೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ಇನ್ನೂ ಕೂಡ ಈ ದೇಶಕ್ಕೆ ಯಾಕೆ ಘನತೆ ಗೌರವ ಇದೆ ಅಂದರೆ, ಎಷ್ಟೋ ಕಾಣದೆ ಇರ್ತಕ್ಕಂಥ ತಪಸ್ಸುಗಳು ಕೆಲಸ ಮಾಡ್ತಾ ಇದ್ದಾರೆ. ನಾವು ಭಾರತೀಯರು ತುಂಬ ಬುದ್ಧಿವಂತರು, ಇನ್ನೂ ಸಾವಿರ ಸಾವಿರ ವರ್ಷಗಳಿಗೂ ಕೂಡ ಜ್ಞಾನ ಕೊಡುವಷ್ಟು ಜ್ಞಾನ ನಮ್ಮಲ್ಲಿದೆ. ಯಾಕಂದರೆ ನಾವು ಭಗವಂತನಲ್ಲಿ ಏನು ಪ್ರಾರ್ಥಿಸ್ಕೊಳ್ತೇವೆ? ನೀವು ಗಾಯತ್ರಿ ಮಂತ್ರ ಹೇಳುವಾಗ ಏನು ಪ್ರಾರ್ಥಿಸ್ಕೊಳ್ತೀರಾ? ಓಂ ಭೂರ್ಭುವಃ ಸ್ವಃ ತತ್ ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ನಾವು ಯಾರೂ ಶ್ರೇಯೋ ನಃ ಪ್ರವರ್ಧಯತ್ ಅಂತ ಕೇಳೋದಿಲ್ಲ, ಧಿಯಃ ನಃ ಪ್ರಚೋದಯಾತ್. ನಮ್ಮ ಧೀಶಕ್ತಿಯನ್ನು ಅದು ಇನ್ನಷ್ಟು ಮತ್ತಷ್ಟು ಉತ್ತೇಜಿಸು, ಪ್ರೋತ್ಸಾಹಿಸು, ಇನ್ಸ್ಟಿಗೇಟ್ ಮಾಡು. ನಾವು ಅದನ್ನು ಬಳಸ್ಕೋತೇವೆ, ಬುದ್ಧಿಯನ್ನು ಬಳಸ್ಕೊಂಡು ಬೆಳಿತೇವೆ. ನಾವು ಬುದ್ಧಿಯನ್ನು ಬೆಳೆಸ್ಕೊಂಡು ಬಳಸ್ಕೊಂಡು ನಾವು ಬೆಳಿತೇವೆ. ಅದಕ್ಕೆ ಧಿಯಃ ನಃ ಪ್ರಚೋದಯಾತ್ ಅಂತ ಹೇಳ್ತೀವಿ, ಶ್ರೇಯಃ ನಃ ಪ್ರವರ್ಧಯೇತ್. ನೋಡಿ, ಅಲ್ಲಿ ಕೂಡ ನಾವು ದೇವರ ಮೇಲೆ ರೆಸ್ಪಾನ್ಸಿಬಿಲಿಟಿಯನ್ನು ಹಾಕೋದಿಲ್ಲ. ನೀನು ನಮಗೆ ಬುದ್ಧಿ ಕೊಡು, ನಾವು ಬೆಳಿತೇವೆ. ಇದು ಭಾರತೀಯರು. ಭಾರತೀಯರು ನಿಜಕ್ಕೂ ಬುದ್ಧಿವಂತರು. ಸುಮ್ಮನೆ ಒಂದು ತಮಾಷೆಯನ್ನು ಹೇಳ್ತಾ ಇದ್ದೇನೆ, ಹೇಳಿಬಿಟ್ಟು ನಾನು ಮುಗಿಸ್ತೇನೆ. ಇನ್ನೂ ವಿದ್ವಾಂಸರು ಮಾತಾಡೋರಿದ್ದಾರೆ, ಸೊ ಮುಗಿಸ್ತೇನೆ. ನಮ್ಮ ಅಮೇರಿಕ ನಮ್ಮ ಒಬ್ಬ ಡಾಕ್ಟರ್ ಅಮೇರಿಕಕ್ಕೆ ಹೋಗ್ತಾನೆ, ಅಲ್ಲಿ ಒಂದು ಕ್ಲಿನಿಕ್ ಓಪನ್ ಮಾಡ್ತಾನೆ. ಜನಗಳನ್ನು ಅಟ್ರ್ಯಾಕ್ಟ್ ಮಾಡೋದಕ್ಕಾಗಿ ಒಂದು ಕ್ಲಿನಿಕ್ ಮುಂದೆ ಒಂದು ಬೋರ್ಡ್ ಇಡ್ತಾರೆ. ಏನು ಅಂದರೆ, ನಿಮ್ಗೆ ಯಾವುದೇ ಕಾಯಿಲೆ ಇದ್ದರೂ ಬನ್ನಿರಿ, ಆ ಕಾಯಿಲೆಯನ್ನು ನಾನು ರಿಪೇರಿ ಮಾಡ್ತೇನೆ, ನಿಮ್ಮ ಕಾಯಿಲೆ ರಿಪೇರಿ ಆದರೆ ನನಗೆ ನೀವು ಇಪ್ಪತ್ತು ಡಾಲರ್ ಕೊಡಿರಿ.
If you are cured, you have to pay twenty dollars. If you are not cured, I will pay you hundred dollars. ನೀವು ಕ್ಯೂರ್ ಆದರೆ ನಾನು ನಿಮಗೆ ಇಪ್ಪತ್ತು ಡಾಲರ್ ಕೊಡು, ನೀವು ಕ್ಯೂರ್ ಆದರೆ ನನಗೆ ಇಪ್ಪತ್ತು ಡಾಲರ್ ಕೊಡಿ, ನೀವು ಕ್ಯೂರ್ ಆಗದೇ ಇದ್ದರೆ ನಾನು ನಿಮಗೆ ತಪ್ಪು ದಂಡ ಅನ್ನೋ ಹಾಗೆ ದಪ್ಪು ದಂಡ ಅನ್ನೋ ಹಾಗೆ ನಿಮಗೆ ನೂರು ಡಾಲರ್ ಕೊಡ್ತೇನೆ ಅಂತ ಅಲ್ಲೊಂದು ಫ್ಲೆಕ್ಸ್ ಹಾಕಿ ಒಂದು ಸ್ಟ್ಯಾಂಡಿ ಇಟ್ಬಿಟ್ಟು ಕ್ಲಿನಿಕ್ ಓಪನ್ ಮಾಡಿ ಕೂತ್ಕೊಂಡಿರ್ತಾರೆ. ಆವಾಗ ಒಬ್ಬ ವಕೀಲರು, ಅಮೇರಿಕಾದ ವಕೀಲರು ಅಲ್ಲಿ ಆಯ್ದು ಹೋಗ್ತಿರ್ತಾರೆ. ಅವ್ರಿಗೆ ಮೈಂಡ್ ಒಳಗೆ ಬರ್ತದೆ ಮೊದಲನೇ ಥಾಟ್ ಏನು ಅಂದರೆ, ಓ ಇದು ಏನೋ ಬಕ್ರಾ ಇದ್ದಂಗೆ ಇದ್ದಾನೆ ಇವನು, ನನಗೇನೂ ಆಗಿಲ್ಲ, ಏನೋ ಆಗಿದೆ ಅಂತ ಹೇಳೋಣ, ಏನೋ ಆಗಿದೆ ಅಂತ ಹೇಳೋಣ, ಅವನೇನೋ ಚಿಕಿತ್ಸೆ ಕೊಡ್ತಾನೆ, ನನಗೇನೋ ರಿಪೇರಿ ಆಗಲಿಲ್ಲ ಅಂತ ಹೇಳಿಬಿಡೋಣ. ಆವಾಗ ಅವ್ನು ನಮಗೆ ನೂರು ಡಾಲರ್ ಕೊಡ್ತಾನೆ, ನೂರು ಡಾಲರ್ ಕೊಡ್ತಾನೆ, ಇವನ್ನ ನಾವು ಪ ಫಜೀತಿ ಮಾಡ್ಬೋದು ಅಂತ, ನೂರು ಡಾಲರ್ ತೊಗೊಂಬರ್ಬೋದಂತ. ಆವಾಗ ಅವನು ಒಳಗೆ ಬರ್ತಾನೆ, ಡಾಕ್ಟ್ರ್ ಕರೀತಾರೆ. ಯಾಕೆಂದ್ರೆ ನಮ್ಮ ಸಂಸ್ಕೃತಿ ಅದು, ಏನೇ ಬಂದಿರಾ ಹದುಳವಿದ್ದೀರಾ, ನಮ್ಮ ಸಂಸ್ಕೃತಿ ಅದು. ಕರೆದುಬಿಟ್ಟು ಕೂಡಿಸಿ ಏನಾಗಿದೆ ನಿಮಗೆ ಅಂತ ಕೇಳ್ತಾನೆ ಡಾಕ್ಟ್ರು ಕೇಳ್ತಾರೆ. ಆವಾಗ ಅವ್ರು ಹೇಳ್ತಾರೆ, ಡಾಕ್ಟ್ರ್ ಡಾಕ್ಟರ್ ನನಗೆ ಒಂದು ವಾರದಿಂದ ನಾಲಿಗೆ ಡೆಡ್ ಆಗಿಬಿಟ್ಟಿದೆ ಅಂತ, my tongue is dead, totally dead ಆಗಿದೆ, ಯಾವ ಸೆಡ್ರಸ್ಗಳ ಒಂದು ಅನುಭವ ಕೂಡ ನನಗೆ ಆಗ್ತಾಯಿಲ್ಲ, totally it is dead, my tongue is dead ಅಂತ. ಆವಾಗ ಡಾಕ್ಟ್ರು ನಾಲಿಗೆ ನೋಡ್ತಾರೆ. ಆವಾಗಿನ ಡಾಕ್ಟ್ರು ನಾಲಿಗೆ ನೋಡ್ತಾಯಿದ್ರು, ನಾಡಿ ನೋಡ್ತಾಯಿದ್ರು. ಇವಾಗೇನು ನೋಡ್ತಾರೆ? ಇವಾಗೇನು ನೋಡ್ತಾರೆ? ಪಾಕೆಟ್ ನೋಡ್ತಾರೆ. ಹಾಂ, ಬಿಲ್ ಪೇ ಮಾಡದೆ ನಿಮ್ಮ ಬಾಡಿ ಕೂಡ ಹೊರಗೆ ಬರೋದಿಲ್ಲ ಇವಾಗ. ಸೊ ಇರಲಿ. ಸೊ ಆ ನಿಟ್ಟಿನಲ್ಲಿ ಅವ್ನು ನೋಡ್ತಾನೆ, ಏನೂ ಆಗಿರೋದಿಲ್ಲ ಇವನಿಗೆ ಗೊತ್ತಾಗುತ್ತೆ, ಏನೂ ಆಗಿಲ್ಲ, ಸುಮ್ಮನೆ ನನ್ನ ಕಡೆ ನೂರು ಡಾಲರು ತೊಗೊಂಡೋಗ್ಲಿಕ್ಕೆ ಬಂದಿದ್ದಾನೆ ಅಂತ ತಿಳ್ಕೊಂಬಿಟ್ಟು ಇವನಿಗೆ ಪಾಠ ಕಲಿಸ್ಬೇಕು ಅಂತ ಕೂಡಿಸ್ಬಿಟ್ಟು ನರ್ಸಿಗೆ ಕರೀತಾನೆ. ಅಮ್ಮ ನರ್ಸ್ ಇಲ್ಲಿ ಬಾ, ಇಲ್ಲಿ ಆ ಮೂಲೆಯಲ್ಲಿ ಬಾಕ್ಸ್ ಇದೆ, ಬಾಕ್ಸ್ ನಂಬರ್ ಟ್ವೆಂಟಿ ಟು, ಅದರಲ್ಲೊಂದು ಬಾಟಲ್ ಇದೆ, ಆ ಬಾಟಲನ್ನ ತೊಗೊಂಡ್ಬಿಟ್ಟು ಅದನ್ನು ಓಪನ್ ಮಾಡಿ ಒಂದು ತ್ರೀ ಡ್ರಾಪ್ಸ್ ಇವ್ರ ನಾಲಿಗೆ ಮೇಲೆ ಹಾಕುವಂತ, put three drops on his tongue ಅಂತ. ಸೊ ಆವಾಗ ದಾದಿ ನರ್ಸು ಬರ್ತಾರೆ, ಓಪನ್ ಮಾಡ್ತಾರೆ. ಆ ಓಪನ್ ಮಾಡಿ ಬಾಟಲ್ನಲ್ಲಿದ್ದಂಥ ಮೂರು ಡ್ರಾಪ್ಸನ್ನು ನಾಲಿಗೆ ಮೇಲೆ ಬಿಡ್ತಾರೆ. ನಾಲಿಗೆ ಮೇಲೆ ಬಿಡ್ತಾ ಆಗಿರೋ ಅದು ಘಾಸ್ಲೇಟ್ ಅದು. ಹಾಂ, ನಾವು ಘಾ ನಿಮ್ಮ ಈ ಕಡೆ ಸೀಮೆ ಎಣ್ಣೆ ಅಂತಾರೆ, ನಮ್ಮ ಕಡೆ ಘಾಸ್ಲೇಟ್ ಅಂತೀವಿ ನಾವು, ಉತ್ತರ ಕರ್ನಾಟಕದ ಘಾಸ್ಲೇಟ್ ಅಂತೀವಿ. ಅದು ಘಾಸ್ಲೇಟ್, ಅದು ಕೆರೋಸಿನ್. ಓ ನಾಲಿಗೆ ಮೇಲೆ ಇಡ್ತಾ ಇದ್ದೆ, oh doctor this is kerosene, this is kerosene, oh I can't bear it, can't bear it ಅಂತಾನೆ. ಅವಾಗ ಡಾಕ್ಟರ್ ಹೇಳ್ತಾರೆ, ನಿಮ್ಮ ನಾಲಿಗೆ ಡೆಡ್ ಅಂತ ಬಂದಿದ್ರಿ, ಮತ್ತು ಇವಾಗ ಅದು ಘಾಸ್ಲೇಟ್ ಅಂತ ಗೊತ್ತಾಯ್ತಲ್ಲ, ಕೊಡ್ರಿ ಟ್ವೆಂಟಿ ಡಾಲರ್ ಅಂತ ಹೇಳ್ತಾನೆ. So you have to pay twenty dollars. If you are not cured I have to pay six hundred dollars. ಅದಕ್ಕೋಸ್ಕರ ಟ್ವೆಂಟಿ ಡಾಲರ್ ಕೊಡುವಂತ ಟ್ವೆಂಟಿ ಡಾಲರ್ ಇಸ್ಕೊಳ್ತಾರೆ. ಇವನು ಅನಿವಾರ್ಯ, ಹೋದೆಯ ಪಿಸಾಚಿ ಅಂದರೆ ಬಂದೆ ಗವಾಕ್ಷಿಲಿ ಅನ್ನೋ ಹಾಗೆ ಕೊಡ್ತಾನೆ. ಅನಿವಾರ್ಯ ಏನು ಮಾಡಬೇಕು, ಟ್ವೆಂಟಿ ಡಾಲರ್ ಕೊಡ್ತಾನೆ. ಆದರೆ ಸುಮ್ಮ ಸುಮ್ಮನೆ ಹೋಯ್ತು ನೋಡಿ ದುಡ್ಡು. ಯಾರಿಗಾದ್ರೂ ಖುಷಿಯಾಗಿ ಏನೋ ದಾನ ಧರ್ಮ ಮಾಡಿದರೆ ಏನು ಅನ್ಸೋದಿಲ್ಲ, ಸುಮ್ಮ ಸುಮ್ಮನೆ ಕಳ್ಕೊಂಬಂದರೆ ಬೇಜಾರಾಗುತ್ತೆ. ರಾತ್ರಿ ಎಲ್ಲ ನಿದ್ರೆ ಬರಲಿಲ್ಲ, ಸಾತ್ ಬರ್ ಕರ್ವಟ್ ಬದಲ್ತಾರಹ. ಸೊ ಆವಾಗ ಅವನಿಗನ್ನಿಸ್ತು, ಇಲ್ಲ ಇನ್ನೊಂದು ನಾಲ್ಕು ದಿವಸ ಬಿಟ್ಟಾಗ ನಾವು ಹೋಗಬೇಕು, ಹೋಗಿ ವಾಪಸ್ ನಾನು ಈಗ ಇಪ್ಪತ್ತು ಡಾಲರ್ ಹೋದ್ರೆ ಏನಾಯಿತು, ಎಂಬತ್ತು ಡಾಲರ್ ಹೋದ್ರೆ ತೊಗೊಂಬರ್ಬೋದಲ್ಲ ಅಂತ ಹೋಗಿಬಿಟ್ಟು ಅವನು ಹೋಗ್ತಾನೆ. ಮತ್ತೆ ಎಂಟು ನಾಲ್ಕಾರು ದಿವಸ ಬಿಟ್ಟು ಕ್ಲಿನಿಕ್ಗೆ ಹೋಗ್ತಾನೆ. ಡಾಕ್ಟ್ರು ಯಾಕೆ ಮತ್ತೆ ಯಾಕೆ ಬಂದ್ರಿ ಅಂತ ಕೇಳ್ತಾರೆ. ಇಲ್ಲಿಲ್ಲ, ನನಗೆ I have lost my memory power, ನನಗೆ ನಾಲ್ಕಾರು ದಿನಗಳಿಂದ ಏನಾಗಿದೆ ಏನೂ ಗೊತ್ತಿಲ್ಲ, ಎಲ್ಲನೂ ಬ್ಲಾಕ್ ಆಗಿಬಿಟ್ಟಿದ್ದ ಮೈಂಡು, ಏನೂ ನೆನಪಿಗೆ ಬರ್ತಾ ಇಲ್ಲ, ಏನು ಮಾಡೋದು ಅಂತ. ಓ ಹೌದಾ, ಹಾಗಾದರೆ ಕೂತ್ಕೊಳ್ಳಿ ಅಂತ ಕೂಡಿಸ್ತಾನೆ. ಕೂಡಿಸ್ಬಿಟ್ಟು nurse box number twenty two, ಆ ಬಾಟಲ್ಲು ಮೂರು ಡ್ರಾಪು, ಅದು ಗೊತ್ತಾಗ್ಬಿಡ್ತದೆ ಇವನಿಗೆ, ಓ ಅದ್ರೊಳಗೆ ಗಾಸ್ಲೇಟ್ ಇದೆ. Oh no no doctor, that was kerosene last time you put on my tongue ಅಂದ್ಕೊಳ್ಳಿ. ಡಾಕ್ಟ್ರ್ ಹೇಳ್ತಾರೆ, ಹಾಂ your memory has been regained, give me twenty dollars. So ಏನು ಏನು ಮಾಡ್ತಾನೆ, ಹಾಂ ಇಪ್ಪ ನಲ್ವತ್ತು ಡಾಲರ್ ಹೋಯ್ತು, ನಲ್ವತ್ತು ಡಾಲರ್ ಹೋಯ್ತು. ಹಾಂ ನೋಡಿ, ಏನಾದರೂ ಒಂದು ಸಮಸ್ಯೆ ತಲೆಯೊಳಗೆ ಶುರು ಆಯ್ತು ನಿದ್ರೆನೇ ಬರೋದಿಲ್ಲ. ನಮ್ಮದೊಂದು ಸ್ಲೋಗನ್ ಇದೆ, ಸುಖ ನಿದ್ರೆಯನ್ನು ಮಾಡಬೇಕೆಂದರೆ ತಲೆಯೊಳಗೆ ತಲೆ ಕೆಳಗೆ ದಿಂಬಿರ್ದಿದ್ರೂ ಪರವಾಗಿಲ್ಲ, ತಲೆಯೊಳಗೆ ದೊಂಬಿ ಇರಬಾರ್ದು ಅಂತ. ಸೊ ಆ ನಿಟ್ಟಿನಲ್ಲಿ ಅವನು ನಲ್ವತ್ತು ಡಾಲರ್ ಕಳ್ಕೊಂಡ, ನಿದ್ರೆ ಬರಲಿಲ್ಲ. ಇಲ್ಲ ಇನ್ನೇನಾದರೂ ಹೋಗಿ ಒಂದು ಅರವತ್ತು ಡಾಲರ್ ಆದರೂ ನಾವು ವಾಪಸ್ ತೊಗೊಂಬರೋಣ ಅಂತ ಮತ್ತೆ ನಾಲ್ಕಾರು ದಿವಸ ಬಿಟ್ಟು ಕ್ಲಿನಿಕ್ಕಿಗೆ ಹೋಗ್ತಾರೆ. ಹೋಗಿಬಿಟ್ಟು ಹೇಳ್ತಾರೆ, doctor I have lost my eyesight, I can't see anything, ಎಲ್ಲ ಬ್ಲರ್ ಆಗಿಬಿಟ್ಟಿದೆ, ಎವ್ರಿಥಿಂಗ್ is blur. So ಇದಕ್ಕೇನು ಮಾಡಬೇಕು, ಕಣ್ಣಿಗೇನಾದರೂ ಚಿಕಿತ್ಸೆ ಇದೆ ಅಂದ. ಆವಾಗ ಡಾಕ್ಟ್ರ್ ಹೇಳ್ತಾರೆ, ನೋಡು ನಾನು no I am not an eye specialist, ನನ್ನ ಕಣ್ಣಿನ ಬಗ್ಗೆ ಏನೂ ಮಾಹಿತಿ ಇಲ್ಲ, ಅದಕ್ಕೆ ನೀನು ಐ ಸ್ಪೆಷಲಿಸ್ಟನ್ನು ಭೇಟಿ ಮಾಡು ಅಂತ ಅವ್ರು ಹೇಳ್ತಾರೆ. ತಕ್ಷಣ ಕ್ಯೂರ್ ಆಗದಿದ್ದರೆ ಎಷ್ಟು ಕೊಡಬೇಕು? ಹಂಡ್ರೆಡ್ ಡಾಲರ್ಸ್ ಕೊಡಬೇಕು. ಸೊ ನಲ್ವತ್ತು ಹೋಗಿದೆ, ಅರವತ್ತಾದರೂ ಲಾಭ ಆಗ್ತದೆ. Doctor give me hundred dollars, ಯಾಕಂದರೆ ಏನಾದರೂ ಕ್ಯೂರ್ ಆಗಲಿಕ್ಕಂದ್ರೆ ಹಂಡ್ರೆಡ್ ಡಾಲರ್ ಕೊಡ್ತೀವಂತ ನೀವು ಹೇಳಿದ್ರ, ಸೊ ನಿಮ್ಮ ಕಮಿಟ್ಮೆಂಟ್ ಇದೆ ಅಂದ್ಕೊಳ್ಳೆ. Yes I agree, it is my commitment, I will give you hundred dollars ಅಂತ ಡಾಕ್ಟ್ರು ಹಂಡ್ರೆಡ್ ಡಾಲರ್ಸ್ ಕೊಡ್ತಾರೆ. ಹಂಡ್ರೆಡ್ ಡಾಲರ್ಸ್ ಕೊಟ್ಕೊಳ್ಳೆ ನೋಡ್ತಾನೆ ಅವನು, ಅದು ಟ್ವೆಂಟಿ ಡಾಲರ್ಸ್ ಇರ್ತದೆ. No no doctor, this is not hundred dollar, this is twenty dollar ಅಂತ ಹೇಳ್ತಾನೆ. So give me twenty dollars. ಕಣ್ಣು ಕಾಣೋದಿಲ್ಲ ಅಂತ ಹೇಳಿದ್ಯಲ್ಲ, ಕಣ್ಣು ಕಾಣ್ತಾ ಇದೆಯಲ್ಲ ಅಂದಮೇಲೆ, ಸೊ ಕೊಡು ಹಂಡ್ರೆಡ್ ಟ್ವೆಂಟಿ ಡಾಲರ್ಸ್ ಅಂತ ಇಸ್ಕೊಳ್ತಾರೆ. ಹೀಗೆ ಅದಕ್ಕೆ ನಾನು ಹೇಳೋದು, ಇಂಡಿಯನ್ಸ್ ಇನ್ನು ಯಾರನ್ನೂ ಬೀಟ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಯಾರು don't under estimate Indians. ಇಂಡಿಯನ್ಸನ್ನು ಯಾಕೆಂದರೆ ನಾವು ಯಾವಾಗಲೂ ಋಷಿಮುನಿಗಳ ಕಾಲಘಟ್ಟದಿಂದ ನಾವು ಜ್ಞಾನ ಪಿಪಾಸುಗಳು, ಜ್ಞಾನಕ್ಕಾಗಿ ನಮ್ಮನ್ನು ನಾವು ಅರ್ಪಿಸಿಕೊಂಡವರು. ಜ್ಞಾನಾದೇವತು ಕೈವಲ್ಯಂ, ಯಾ ವಿದ್ಯಾ ಅಮೃತಮಶ್ನುತೆ ಅಂತ ಅದನ್ನು ನಾವು ಪ್ರಾರ್ಥಿಸಿಕೊಂಡವರು. ಆದ್ದರಿಂದ ಜ್ಞಾನಿಗಳ ನಾಡು, ತಪಸ್ವಿಗಳ ನಾಡು, ದಾರ್ಶನಿಕರ ನಾಡು. ಆದ್ದರಿಂದ ಶಂಕರ, ಬುದ್ಧ ಇತ್ಯಾದಿ ಮಹಾನುಭಾವರು ಈ ದೇಶದಲ್ಲಿ ಹುಟ್ಟಿದ್ದಾರೆ. ಈಗಲೂ ಕೂಡ ಅದು ನಡೀತಾ ಇದೆ. ಎಲ್ಲೋ ಕಣ್ಣಿಗೆ ಕಾಣದ ಹಾಗೆ ಅಂಥ ಮಹಾತಪಸ್ವಿಗಳು ಹುಟ್ಟಿ ಇಲ್ಲಿ ಬೆಳೆದು ಈ ನಾಡನ್ನು ಹರಿಸ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳಿಬಿಟ್ಟು, ನಾನು ಸುಮಾರು ನಾನು ತುಮಕೂರು ಹೇಗೆ ಅಂತ ನಿಮ್ಗೆ ಅನ್ನಿಸ್ಬೋದು. ಈ ಕಲ್ಯಾಣ ಕರ್ನಾಟಕ ಪರ್ವದಲ್ಲಿ ನಾನು ತುಮಕೂರಿನ ಸ್ವಾಮೀಜಿ ಹೇಗೆ ಅಂತ ಪ್ರಶ್ನೆ ಬರ್ಬೋದು. ನಾವು ಕೂಡ ಮೂಲತಃ ಉತ್ತರ ಕರ್ನಾಟಕದವರೇ.
ಅದು ಬಸವರಾಜ ಪಾಟೀಲ್ ಸೇಡಂ ಅವರಿಗೆ ಗೊತ್ತಿದೆ. ಅವ್ರದ್ದು ನಮ್ಮದು ಸಂಬಂಧ ಸುಮಾರು ಮೂವತ್ತು ವರ್ಷಗಳ ಹಿಂದಿನ ಸಂಬಂಧ. ಸೊ ಹೀಗಾಗಿ ಅವರು ಯಾವುದೇ ಒಂದು ಭಾ ಆ ಭಾಗದಲ್ಲಿ ಕಾರ್ಯಕ್ರಮ ನಡೆದ್ರು ನಮ್ಮನ್ನು ಕೂಡ ಆಹ್ವಾನ ಮಾಡ್ತಾ ಇರ್ತಾರೆ. ಮೂಲ ನಾನು ಕೂಡ ಹುಟ್ಟಿದ್ದು ಬಿಜಾಪುರದಲ್ಲಿ, ಜ್ಞಾನಯೋಗಾಶ್ರಮದ ಸಿದ್ದೇಶ್ವರ ಸ್ವಾಮಿಗಳು ಅವರ ಸಾಂಗತ್ಯದಲ್ಲಿ ಬೆಳೆದವರು. ಅವರು ನಮಗೆ ಪಾಠ ಮಾಡಿದ್ದಾರೆ. ಅವ್ರ ಗುರುಗಳಾದ ಮಲ್ಲಿಕಾರ್ಜುನ ಸ್ವಾಮಿಗಳು ನಮ್ಮ ಗುರುಗಳು. ಅವರು ನಮಗೆ ಸನ್ಯಾಸ ದೀಕ್ಷೆಯನ್ನು ಕೊಟ್ಟವರು ಮಲ್ಲಿಕಾರ್ಜುನ ಸ್ವಾಮಿಗಳು. ಭಾಳ ಚಿಕ್ಕಂದಿನಿಂದಲೇ ಅವರ ಜೊತೆಗೆ ನಾವು ಬೆಳೆದಿದ್ದರಿಂದ ಅವರ ಒಂದು ಆಶೀರ್ವಾದ, ಗುರುಗಳ ಆಶೀರ್ವಾದ ಆಗಿದೆ. ಸುಮಾರು ಎಮ್ ಎ ನಾನು ಧಾರವಾಡದಲ್ಲಿ ಪಿ ಎಚ್ ಡಿ, ಸಂಸ್ಕೃತದಲ್ಲಿ ಪಿ ಎಚ್ ಡಿ ಮಾಡಿ, ಆನಂತರ ಕಾಶಿಗೆ ಹೋಗಿ ಬನಾರಸ್ನ ಹಿಂದೂ ಯೂನಿವರ್ಸಿಟಿಯಲ್ಲಿ ಎಲ್ ಎಲ್ ಬಿ ಮಾಡಿ, ನಾನು ಉತ್ತರ ಕರ್ನಾಟಕದಲ್ಲೇ ಇದ್ದೆ. ಆದರೆ ಅದು ದಕ್ಷಿಣ ಕರ್ನಾಟಕಕ್ಕೂ ನಮಗೇನು ಸಂಬಂಧ ಗೊತ್ತಿಲ್ಲ. ಅವರು ಬಸವರಾಜ್ ಪಾಟೀಲ್ ಸೇಡಮ್ ಅವರು ನಮ್ಮನ್ನು ಉತ್ತರ ಕರ್ನಾಟಕದಾಗೆ ಇಸ್ಟಾಬ್ಲಿಷ್ ಮಾಡಬೇಕಂತ ಮಾಡಿದರು. ಆದರೆ ಅದು ಅವಾಗ ತುಂಬ ಬೇಜಾರು ಮಾಡ್ಕೊಂಡ್ರು ಅವರು, ಬುದ್ಧಿ ನಮ್ಮ ಕಡೆ ನೀವು ಬರಬೇಕಾಗಿತ್ತು ಅಂತ. ಆದರೆ ಅದೇನೋ ಗೊತ್ತಿಲ್ಲ, ಋಣಾನುಬಂಧ ಆಗಲೇ ಹೇಳ್ತಾಯಿದ್ರು, ನಮ್ಮ ಜನ್ಮಭೂಮಿ ಯಾವುದೋ ಆಗಿರ್ತದೆ, ಕರ್ಮಭೂಮಿ ಯಾವುದೋ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ನಮಗೆ ತುಮಕೂರು, ಬೆಂಗಳೂರು ಈ ಭಾಗ ಕರ್ಮಭೂಮಿ ಆಗಿತ್ತು ಅಂತ ಅನ್ನಿಸ್ತದೆ. ಸೊ ಆ ನಿಟ್ಟಿನಲ್ಲಿ ಈ ಕಡೆ ನಾವು ಸುಮಾರು ಬಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷಗಳಿಂದ ಇಲ್ಲಿ ನಾವು ನಮ್ಮ ಒಂದು ಕೆಲಸ ಕಾರ್ಯವನ್ನು ಸೇವೆ ಮಾಡ್ತಾಯಿದ್ದೀವಿ, ದೇಶ ಸೇವೆ ಮಾಡ್ತಾಯಿದ್ದೀವಿ, ಜನದ ಸೇವೆ ಮಾಡ್ತಾಯಿದ್ದೀವಿ, ಒಳ್ಳೆಯ ವಿಚಾರಗಳನ್ನು ಜನಗಳಿಗೆ ಹಂಚುವಂಥ ಕೆಲಸ ಮಾಡ್ತಾಯಿದ್ದೀವಿ. ಸೊ ಆ ನಿಟ್ಟಿನಲ್ಲಿ ತುಮಕೂರು ಸ್ವಾಮಿಗಳು ಇಲ್ಲಿ ಯಾಕೆ ಗುಲ್ಬರ್ಗ ಸ್ವಾಮಿಗಳು ಇರ್ಬೋದಾಗಿತ್ತು, ಮತ್ತೊಂದು ಸ್ವಾಮಿಗಳು ಇರ್ಬೋದಾಗಿತ್ತು ಅನ್ನೋದು ಮೂಲ. ನಮ್ಮ ಗಂಗೋತ್ರಿ ಯಾವುದು? ಉತ್ತರ ಕರ್ನಾಟಕ. ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ ಅನ್ನುವಂಥ ಮಾತು ಈಗಲೂ ಕೂಡ. ಯಾಕಂದರೆ ತುಂಬ ಉತ್ತರ ಉತ್ತರ ಕರ್ನಾಟಕದ ಆ ಸೊಗಡು, ಆ ಸೌಹಾರ್ದನೇ ಬೇರೆ. ನಾವೆಲ್ಲ ನಾಲಿಗೆಯಿಂದ ಮಾತಾಡೋದಿಲ್ಲ, ಎಲ್ಲಿಂದ ಮಾತಾಡ್ತೀವಿ? From the bottom of our heart. ಯಾಕಂದರೆ ಏನು ತಿಂತೀವಿ ನಾವು? ರೊಟ್ಟಿ ತಿಂತೀವಿ, ರೊಟ್ಟಿ ತಿಂತೀವಿ, ರೊಟ್ಟಿ ಗಟ್ಟಿಯಾಗಿರ್ತದೆ. ಹಾಂ, ಸೊ ಈರುಳ್ಳಿ ತಿನ್ ಈರುಳ್ಳಿ ತಿನ್ನಂಗಿಲ್ಲ ನಾವು, ಉಳ್ಳಾಗಡ್ಡಿ ತಿಂತೀವಿ. ಉಳ್ಳಾಗಡ್ಡಿ ತಿನ್ನೋರು ಗಟ್ಟಿಯಾಗಿರ್ತಾರೆ, ಈರುಳ್ಳಿ ತಿನ್ನೋರು ಸಪ್ಪೆಯಾಗಿರ್ತಾರೆ. ಸೊ ಆ ನಿಟ್ಟಿನಲ್ಲಿ ಉತ್ತರ ಕರ್ನಾಟಕ ಒಂದು ಆತ್ಮೀಯತೆ ಕೊಡೋವಲ್ಲಿ ಹಂಚುವಲ್ಲಿ ಅದ್ಭುತ, ಎಲ್ಲರ ಮನಸ್ಸನ್ನು ಗೆಲ್ಲುವಂಥ ಒಂದು ಹೃದಯವಂತಿಕೆ ಇದೆ. ಆಮೇಲೆ ಇನ್ನೂ ಒಂದು ಬಹಳ ಅಂದರೆ, ಯಾರೇ ಹೇಳಿದರೂ ಕೂಡ ಅವ್ರನ್ನ ಆ ತಾಳ್ಮೆಯಿಂದ ಕೇಳುವಂಥ ಮನಸ್ಥಿತಿ ಉತ್ತರ ಕರ್ನಾಟಕದ ಜನಗಳಿಗೆ. ನಾವೆಲ್ಲ ಇಲ್ಲಿ ಮಾತಾಡ್ತಾ ಇದ್ದರೆ ವಾಕೌಟು ಟಾಕೌಟು ಎರಡು ಇರ್ತದೆ. ಬಟ್ ಅಲ್ಲಿ ರಾತ್ರಿ ಹನ್ನೆರಡು ಗಂಟೆ ಆಗಲಿ ಒಂದು ಗಂಟೆ ಆಗಲಿ ಕೂತ್ಕೊಂಡು ಕೇಳ್ತಾರೆ. ಆ ಜನಗಳ ಒಂದು ವೈಶಿಷ್ಟ್ಯ. ಆದ್ದರಿಂದ ಆ ಒಂದು ನಾಡಿನ ಮಹಿಮೆ ಅಂಥದ್ದು ಬಸವಣ್ಣನ ನಾಡು. ಶ್ರೋತ್ರಿಯ ಬ್ರಹ್ಮನಿಷ್ಠರು ಪ್ರತಿಯೊಬ್ಬರು, ಅವರು ಇವರು ಶ್ರೋತ್ರಿಯ ಬ್ರಹ್ಮನಿಷ್ಠರಲ್ಲ, ಪ್ರತಿಯೊಬ್ಬರೂ ಶ್ರೋತ್ರಿಯ ಬ್ರಹ್ಮನಿಷ್ಠರು ಅನ್ನುವಂಥ ಮಾತನ್ನು ಈ ಸಂದರ್ಭದಿಂದ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕಲ್ಯಾಣ ಕರ್ನಾಟಕ, ಹಾಂ, ಇದು ಬರೀ ಕಲ್ಯಾಣಕ್ಕೆ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಅಲ್ಲ, ಕರ್ನಾಟಕದ ಕಲ್ಯಾಣಕ್ಕಾಗಿ ಈ ಕಲ್ಯಾಣ ಕರ್ನಾಟಕ ಪರಿವಾರ ಮಿಲನಗೊಂಡಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮಹಾನ್ ವಿದ್ವಾಂಸರನ್ನು ಗುರುನಾಥ್ ಕರಜಗಿ ಅವರು ಅದ್ಭುತವಾದಂಥ ಶೈಕ್ಷಣಿಕ ಕ್ರಾಂತಿಯನ್ನು ಮಾಡ್ತಾ ಇದ್ದಾರೆ. ವಿದ್ವತ್ತನ್ನು ಎಲ್ಲೋ ಒಂದು ಮುಚ್ಚಿ ಇಡುವಂಥ ಒಂದು ಕಾಲಘಟ್ಟ ಇತ್ತು. ಅದು ಕೆಲವರಿಗೆ ಸೀಮಿತವಾಗಿತ್ತು. ಆದರೆ ಇವತ್ತು ಆ ವಿದ್ವತ್ತು ಎಲ್ಲ ಕಡೆ ಹರಿತಾ ಇದೆ, ಜ್ಞಾನವನ್ನು ಹಂಚ್ತಾ ಇದ್ದಾರೆ, ಅದ್ಭುತವಾದಂಥ ಶೈಕ್ಷಣಿಕ ಕ್ರಾಂತಿ ಮಾಡ್ತಾ ಇದ್ದಾರೆ. ನಮ್ಮ ಸಹೋದರಿ ವೀಣಾ ಬನ್ನಂಜೆಯವರು ಕೂಡ ಆಧ್ಯಾತ್ಮಿಕದಲ್ಲಿ ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡ್ತಾ, ಚಿಂತನವನ್ನು ಮಾಡ್ತಾ ಜನಗಳಿಗೆ ತಲುಪ್ತಾ ಇದ್ದಾರೆ. ಗೋವಿಂದಾಚಾರ್ಯ ಅಂತ ಭೀಷ್ಮಾಚಾರ್ಯ, ರಾಜಕಾರಣದ ಭೀಷ್ಮಾಚಾರ್ಯರು. ಇವತ್ತು ರಾಜಕಾರಣ ಏನಾಗಿದೆ ನಿಮಗೆಲ್ಲ ಗೊತ್ತಿದೆ. ಇವತ್ತಿನ ವ್ಯವಸ್ಥೆ ಬಗ್ಗೆ ನಾವು ಮಾತಾಡೋದಿಲ್ಲ. ಅದು ನಾವು ಹೇಗೆ ಫೈವ್ ಜಿ ಹೇಗೆ ಡೆವಲಪ್ ಆಗಿದ್ದೀವಲ್ಲ, ಹಾಗೂ ಫೈವ್ ಜಿ ಹೇಗೆ ಡೆವಲಪ್ ಆಗಿದೆ. ಸೊ ಹೀಗಾಗಿ ಇವತ್ತೆಲ್ಲ ನಾವು ಫೈವ್ ಜಿ ಕಾಲದಲ್ಲಿದ್ದೀವಿ. ಸೊ ನಾನು ಹೇಳ್ತಾ ಇರ್ತೇನೆ, ಮನುಷ್ಯ ತುಂಬ ಬೆಳೆದಿದ್ದಾನೆ, ತುಂಬ ಕಾಲ ಚೆನ್ನಾಗಿದೆ, ಇವತ್ತು ಭಾಳ ಆವಿಷ್ಕಾರ ತುಂಬ ಚೆನ್ನಾಗಿದೆ. ಎಲ್ಲಿವರೆಗೆ ಹೋಗ್ತದೆ ಇನ್ನೂ ವಿಜ್ಞಾನ ತುಂಬ ಚೆನ್ನಾಗಿ ಬೆಳೆದ್ಬಿಟ್ಟು ಇವತ್ತು ಏನೇ ಮೆಸೇಜ್ ಕಳಿಸಿದರೆ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸ್ನಲ್ಲಿ ನಿಮಗೆ ರೀಚ್ ಆಗ್ತವೆ. ಇನ್ನು ಎರಡು ವರ್ಷದಲ್ಲಿ ಬಹುಶಃ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಆಗ್ಬೋದನ್ನಂತಿದೆ. ಒಂದು ಯಾವುದಾದ್ರೂ ಸಿಮ್ ನೀವು ಕೈನಲ್ಲಿ ಹಿಡಿದು ನಾನು ಅಮೇರಿಕಾದಲ್ಲಿ ಡೌನ್ಲೋಡ್ ಅಂದರೆ ಅಮೇರಿಕಾದಲ್ಲಿ ಡೌನ್ಲೋಡ್ ಆಗ್ತೀರಿ, ಜರ್ಮನಿನಲ್ಲಿ ಡೌನ್ಲೋಡ್ ಆಗಿದ್ರೆ ಜರ್ಮನಿನಲ್ಲಿ ಡೌನ್ಲೋಡ್ ಆಗ್ತೀರಾ. ಅಂಥ ಒಂದು ವೈಜ್ಞಾನಿಕ ಕ್ರಾಂತಿ ಆಗ್ತಾ ಇದೆ. ಎಷ್ಟೇ ವೈಜ್ಞಾನಿಕವಾಗಿ ನಾವು ಕ್ರಾಂತಿಯನ್ನು ಮಾಡಿದರೂ ಕೂಡ ಆಧ್ಯಾತ್ಮಿಕ ಧರ್ಮ ಅದಕ್ಕೆ ತಳಹದಿ, ಶಿಕ್ಷಣ ಅದಕ್ಕೆ ತಳಹದಿ ಅನ್ನೋದನ್ನು ನಾವು ಮರೆಯಕೂಡದು ಅನ್ನುವಂಥ ಮಾತನ್ನು ಹೇಳಿಬಿಟ್ಟು, ಶಿಕ್ಷಣ ಬರೀ ಶಿಕ್ಷಣವಾಗಿ ಉಳಿದೆ, ಅದು ಸಾಕ್ಷರತೆಯ ಕ್ರಾಂತಿಯನ್ನು ಉಂಟು ಮಾಡಬೇಕು. ಶಿಕ್ಷಣ ಅಂದರೆ ಇನ್ನೊಂದು ನಾನು ಮೊನ್ನೆ ಹೇಳ್ತಾ ಇದ್ದೆ ಒಂದು ಕಡೆ, ಬರೀ ಓದೋದು ಬರೆಯೋದು ಶಿಕ್ಷಣ ಅಲ್ಲ, ಓದೋದು ಬರೆಯೋದು ಕಲಿಯೋದು ಶಿಕ್ಷಣ ಅಲ್ಲ, ಕ್ಷಣ ಕ್ಷಣವನ್ನು ಉಪಯೋಗ ಮಾಡಿಕೊಳ್ಳೋದು ಶಿಕ್ಷಣ, ಕ್ಷಣ ಕ್ಷಣಕ್ಕೂ ನ್ಯಾಯ ಒದಗಿಸಿಕೊಡೋದು ಶಿಕ್ಷಣ. ಅದಕ್ಕೆ ಸಂಸ್ಕೃತ ಸುಭಾಷಿತಕಾರ ಒಬ್ಬ ಹೇಳ್ತಾನೆ, ಕ್ಷಣತ್ಯಾಗೆ ಕುತ ಕ್ಷಣತ್ಯಾಗೆ ಕುತೋ ವಿದ್ಯಾ, ಕಣತ್ಯಾಗೆ ಕುತೋ ಧನ. ಸೊ ಅದಕ್ಕೆ ಅಕ್ಷರ ಕ್ಷಣ ಕ್ಷಣಕ್ಕೂ ನ್ಯಾಯ ಒದಗಿಸಿಕೊಡೋದೇ ಶಿಕ್ಷಣ, ಕ್ಷಣ ಕ್ಷಣಕ್ಕೆ ನ್ಯಾಯ ಒದಗಿಸಿಕೊಡೋದು, ಅದನ್ನು ಸದುಪಯೋಗಪಡಿಸಿಕೊಳ್ಳೋದೇ ಸಂಸ್ಕಾರ ಅನ್ನುವಂಥ ಮಾತನ್ನು ಹೇಳ್ತಾ, ಇಂಥ ಒಂದು ಸಂದರ್ಭದಲ್ಲಿ ಈ ಒಂದು ಪರಿವಾರ ಮಿಲನ ಕಾರ್ಯಕ್ರಮ ತುಂಬ ಅದ್ಭುತವಾದಂಥ ಕಾರ್ಯಕ್ರಮವನ್ನು ಸಂಘಟನೆ ಮಾಡಿದ್ದೀರಾ. ಕೊತ್ತಲ ಬಸವೇಶ್ವರ ಸಂಸ್ಥೆ ಅದ್ಭುತವಾದ ಕೆಲಸಗಳನ್ನ ಮಾಡ್ತಾ ಬಂದಿದೆ. ಅವರು ಈಗಾಗಲೇ ನೋಡಿ ಒಂದು ವರ್ಷದ ಹಿಂದೆ ಮುಂದೆ ತಯಾರಿ ಮಾಡ್ತಾ ಇದ್ದಾರೆ, ಈಗಲೇ ನಮಗೆ ಇನ್ವೈಟ್ ಮಾಡ್ತಾ ಇದ್ದಾರೆ. ಅದು ಇರೋದು twenty five twenty five January twenty ನೈನ್ದಿಂದ February ಸಿಕ್ಸ್ವರೆಗೆ ನೋಡಿ, ಒಂಬತ್ತು ದಿನದ ಕಾರ್ಯಕ್ರಮ ಆವಾಗಿರೋದು, ತಯಾರಿ ಯಾವಾಗಿನಿಂದ ಶುರುವಾಗಿದೆ ನೋಡಿ. ಅದು ಬಹಳ ಮಹತ್ವದ್ದು. ಅಷ್ಟು ಅಂದರೆ ಮೇಧಾವಿಗಳು, ವಿದ್ವಾಂಸರು, ಸಾಧಕರು, ತಪಸ್ವಿಗಳು ಅವರು ಕಾರ್ಯವನ್ನು ಆವಾಗಲೇ ಮಾಡೋದಿಲ್ಲ, ನಿಧಾನವಾಗಿ ಶುರು ಮಾಡ್ತಾರೆ ಅನ್ನುವಂಥದ್ದಕ್ಕೆ ಇದು ಒಂದು ನಿದರ್ಶನ. ಬಸವರಾಜ್ ಪಾಟೀಲರ ತಯಾರಿ ಎರಡು ವರ್ಷದ ಮುಂಚೆನಿಂದ ಪ್ರಾರಂಭವಾಗಿದೆ ಅಂತ ಒಬ್ಬ ಅವರು, ನನಗೆ ಅವ್ರ ಬಗ್ಗೆ ತುಂಬ ಗೌರವ. ಯಾಕೆಂದರೆ ಅವರೊಬ್ಬ ರಾಜಕೀಯ ಸಂತರು, ಗೋವಿಂದಾಚಾರ್ಯರ ಶಿಷ್ಯರು ಕೂಡ ಹೌದು, ಅವರು ಸಂತರು. ಯಾಕೆಂದರೆ ರಾಜಕೀಯದಲ್ಲಿ ಸಂತರು ಸಿಗೋದೇ ವಿಪರೀತ, ಎಲ್ಲ ಸಂತ್ರಸ್ತರು ಸಿಗ್ತಾರೆ ಇವಾಗಿನ ಕಾಲದಲ್ಲಿ. ನನಗೆ ಅದು ಬೇಕು, ನನಗೆ ಇದು ಬೇಕು, ಅದು ಕೊಟ್ಟರೆ ಚೆನ್ನಾಗಿರುತ್ತೆ, ಇದು ಕೊಟ್ಟರೆ ಚೆನ್ನಾಗಿ, ಬದ್ಧತೆ ಅನ್ನುವಂಥದ್ದಿಲ್ಲ, ಯಾವುದೇ ಒಂದು ಬದ್ಧತೆ ಅನ್ನುವಂಥದ್ದು ಇಲ್ಲವೇ ಇಲ್ಲ. ಸೊ ಆ ನಿಟ್ಟಿನಲ್ಲಿ ದೇಶಕ್ಕಾಗಿ ಸಮಾಜ ಜಾಗೋ ಭಾರತ್, ಉಠೋ ಭಾರತ್ ಅನ್ನುವಂಥ ಒಂದು ಮನಸ್ಥಿತಿಯನ್ನು ಉಟ್ಕೊಂಡು ಅವರು ಬಹಳ ಅದ್ಭುತವಾದ ಕೆಲಸ ಮಾಡ್ತಾ ಬಂದಿದ್ದಾರೆ. ಅವ್ರ ಬಗ್ಗೆ ಅಪಾರವಾದ ಗೌರವ ಇದೆ. ಅವರು ತುಂಬ ಅದ್ಭುತವಾದ ಒಂದು ಸಾಹಸಗಳನ್ನು ಮಾಡ್ತಾ ಇಷ್ಟು ಅವರ ಕಾರ್ಯಶೈಲಿಯನ್ನು ನಮಗೆ ವರ್ಣಿಸಿದಾಗ ನಿಜಕ್ಕೂ ಕೂಡ ಬಹಳ ಖುಷಿಯಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ಅವರ ಒಂದು ಸಂಕಲ್ಪ ಈಡೇರುತ್ತೆ. ಅವ್ರು ಏನು ಕನಸು ಕಂಡಿದ್ದಾರೆ ಅದು ರಾಷ್ಟ್ರ ಕನಸು, ಅದು ವೈಯಕ್ತಿಕ ವ್ಯಕ್ತಿಗತ ಕನಸಲ್ಲ, ಅದು ರಾಷ್ಟ್ರದ ಕನಸು, ರಾಷ್ಟ್ರ ನಿರ್ಮಾಣದ ಕನಸು. ಆ ಕನಸಿನಲ್ಲಿ ನಾವೆಲ್ಲ ಭಾಗಿಗಳಾಗ್ತೀವಿ ಅಂತ ಎಲ್ಲರೂ ಎರಡು ಕೈ ಮೇಲೆ ತೇಳಿ ನಾವು ರಾಷ್ಟ್ರ ಕಾರ್ಯದಲ್ಲಿ ಭಾಗಿಗಳಾಗುತ್ತೇವೆ ಅಂತ. ಹಾಂ, ಯಾಕೆ ಕೈ ಎತ್ತಬೇಕು ಅಂದರೆ ದೇವರು ಇರ್ತಾನೆ, ಮೈಲಿ ಕೈಯಲ್ಲಿ ಕೈ ಹಿಡ್ಕೊಳ್ತಾನೆ. ಸೊ ಆ ನಿಟ್ಟಿನಲ್ಲಿ ಅವ್ರು ಮಾಡ್ತಾ ಇರ್ತಕ್ಕಂತಹ ಕಾರ್ಯಕ್ರಮ ಅದ್ಭುತವಾಗಿ ಆಗುತ್ತೆ, ಅವರ ಕನಸು ನನಸಾಗುತ್ತೆ, ಇಡೀ ಕರ್ನಾಟಕ ಅದಕ್ಕೆ ಸ್ಪಂದಿಸುತ್ತೆ, ಇಡೀ ದೇಶ ಅದಕ್ಕೆ ಸ್ಪಂದಿಸ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೊಮ್ಮೆ ಇಷ್ಟೊಂದು ಸಂಖ್ಯೆಯಲ್ಲಿ ಸೇರಿದಂಥ ಎಲ್ಲ ನಮ್ಮ ಬಾಂಧವರಿಗೆ, ಉತ್ತರ ಕರ್ನಾಟಕದ ಬಾಂಧವರಿಗೆ ಮತ್ತು ಎಲ್ಲ ಮಹನೀಯರಿಗೆ ಇನ್ನೊಮ್ಮೆ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ತಿಳಿಸ್ತಾ ನಮ್ಮ ಮಾತುಗಳಿಗೆ ಪೂರ್ಣ ವಿರಾಮ ಕೊಡ್ತಾ ಇದ್ದೇವೆ. ಶಿವಂ ಭೂಯಾತ್.